ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗಿದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಲೈಟ್ ಬಂದವ್ರಿ, 4 ಗಂಟೆಕನ ಬಂದವ್ರಿ ಲೈಟ. ಯಜಮಾನ್ರು ಭೀ ಮೋಟ್ರ್ ಚಾಲು ಮಾಡಕ್ಕೆ ಹೋಗ್ಯಾರ ಅವ್ರನ್ನು. ಸಮೃದ್ಧಿ ಮಕ್ಕೊಂಡಾಳ, ಅವ್ವ ಹತ್ರ ಎದ್ದ ಕೆಲಸ ಮಾಡಕತ್ತಾರ. ಯಾಕಂದ್ರೆ ನನಗೆ ನೆಗಡಿ ಬಂದ್ಬಿಟ್ಟದ, ದನಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಂಗೆ ಮಾತಾಡೋಕ್ಕೂ ಬರಲ್ದು. ಅದಕ್ಕೆ ಅವ್ವ ನೀರಿಗೆ ಅದು ಹಚ್ಚಕತ್ತಾರ್ರಿ ಅವರು ಎದ್ದು. ನಾನಂತ್ರಿ ನಾ ಈಗಿದ್ದೀನಿ ರೀ, ಅವ್ರ ಎದ್ದು ಎಡ್ತಕ್ಕಾಯ್ತು ಈಗ ನೀರಿಗೆ ಅದು ಹಚ್ಚಕತ್ತಾರೆ. ಸಮೃದ್ಧಿನೂ ಮಕ್ಕೊಂಡಾಳ್ರಿ. ನಾನು ಎದ್ದು ಒಂದು ಸ್ವಲ್ಪ ಕಸ ಹೊಡ್ಕೋತೀನಿ ರೀ. ಈಗ ನೆಗಡಿ ಬಂದು ನೆಗಡಿ ಜ್ವರ ಬಂದು ದನಿನ ಬರ್ಲಾಗ್ಯದ್ರಿ, ಒಟ್ಟು ದನಿನ ಕೂತ್ಬಿಟ್ಟದ ನಂದು. ಹಾಗಾಗಿ ಮಾತಾಡ್ಲಿಕ್ಕೆ ಬರ್ಲಾಗ್ಯದ್ರಿ ಒಟ್ಟು. ಹೊರಗೆ ನೋಡ್ರಿ ನಾ ಪೂರ್ತ ಕತ್ತಲದ ರೀ, ಏನು ಕಾಣಿಸಲಾಗ್ಯದ, ಫುಲ್ ಕತ್ತಲ್ರಿ. ನಾ ಟೈಮ್ 6 ಗಂಟೆ ಆಗಿದ್ರು ಭೀ ಇನ್ನೂ ಕತ್ತಲು ಕತ್ತಲು ಕಾಣಿಸಕತ್ತದ ನೋಡ್ರಿ. ನೋಡ್ರಿ ಕಸ ಹುಡುಗಿ ಅದು ಹೌಜಿಗೆ ನೀರು ಹಾಕಿದ್ದೇವ್ರಿ, ಹೌಸ್ ತುಂಬಿತು. ಅದಕ್ಕೆ ಮತ್ತು ಬಾವಿ ಕಡೆಗೆ ಹೊಳಸ್ ಬಂದ್ರಿ ವಾಲ್ ಹೋಗಿ. ಇನ್ನೊಂದು ಸ್ವಲ್ಪ ನೀರು ಬಂದ್ಬಿಟ್ಟವ್ರಿ. ಸೂರ್ಯಮುತ್ತೆ ನೋಡ್ರಿ ಎಲ್ಲಿ ಬಂದಾನ ಅಲ್ಲಿ ನೋಡ್ರಿ ಸೂರ್ಯಮುತ್ತೆ. ಸೂರ್ಯಮುತ್ತನ ಕಿರಣಗಳು ನೋಡ್ರಿ ಎಷ್ಟು ಚಂದ ಬಿದ್ದಾವ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸಕತ್ತ ನೋಡ್ರಿ ಸೂರ್ಯಮುತ್ತೆ. ನಮ್ಮ ಕರು ಕಡ್ಕೊಂಡಂಗೆ ಕಾಣ್ತದ್ರಿ, ಹಾಲಂತೂ ಕುಡಿದು ಬಿಟ್ಟದ್ರಿ ಈಗ ಅದು ಕಡ್ಕೊಂಡ. ಪಾಪ ಬರ್ನ ತರಕತ್ ಬಿಸ್ಕಿಟ್ ಈಗ ಬೇಡ.
ಮಮ್ಮಿ ಬಾಜ.
ಮಜಾ ಬೇಕು. ಎದಕ್ಕೆ? ಏನು ತಣ್ಣಗದ್ರು ತಂಗಿ ಹೊರಗೆ ಬಂದವಳು. ಬೆಳಪಾಕಿ ಜರ ಎತ್ತ ಒಳಗೆ ಬ್ರೋ. ತಂಗಿ ಹೊರಗೆ ಬಂದವಳಪ್ಪ.
ಮಮ್ಮಿ, ಬಾಜ.
ಬಿಸ್ಕಿಟ್ ಹಾಕ್ಯಪ್ಪ ಅದು.
ಊಟ.
ನಾಯಿಗಳಿಗೆ ಹಾಕಿ. ಬಿಸ್ಕಿಟ್ ತಗೊಂಡು ತಿನ್ನಲಾಗಿರು. ಹಾಂ, ಕಲ್ಲಿಡು ಕಲ್ ಬಂತಿರ್ತಾವ ಈಗ. ಇಲ್ಲಿಡು ಯಪ್ಪಾಗೆ ಆಯ್ ಇಲ್ಲಿಡು ಕಡೆ ಮೇಲೆ ಬಂತಿರ್ತಾವ ಈಗ. ತೆಗಿ ನೋಡಿಯಪ್ಪ ಎಲ್ಲಿಡು ಮತ್ತೆ. ಏನು ತಿನ್ನುತ್ತಾವ? ಸಮೃದ್ಧಿ, ನಮ್ಮ ಸಮೃದ್ಧಿ ಒಂದ ಹೊರಗೆ ಬಂದು ಕೂತಾಳ್ರಿ. ಒಲಿ ಹಾಕ್ಲತ್ತೀನಿ ಈಗ. ಸಣ್ಣದಾಗಿ ಹಾಕ್ತೀನಿ, ಭಾಳ ದೊಡ್ಡದೇನು ಹಾಕಲ್ಲ. ಐದು ಚುಕ್ಕಿ, ಐದು ಲೈನ್.
ಸಮೃದ್ಧಿ ಎಲ್ಲಿ ಬಿಟ್ರು ಸಾಕ್ರಿ, ಹೊರಗೆ ಹೊಂಟು ಬಿಟ್ಟಾಳ ನಮ್ಮ ಸಮೃದ್ಧಿ ಅಂತ ಈ ಸರ. ಸಮೃದ್ಧಿ ಬೀಳ್ತಿ. ಬೀಳ್ತಿ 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 ನಿಂದ್ರ. ಅವ್ನಿಗೇನೋ ಬೇಕತ್ ನೋಡಿ ಇವಾಗ. ದುಕಾನ್ ತೆರೆದು ನೋಡಿ ಹೇಳ್ತಾನ ನನಗೆ. ಮಾತಾ ಇಟ್ಟಿಗೆ ಕೊಡ್ತಾರೇನೋ?
ಮಾಜಾ ಬಾರ ಮಮ್ಮಿ, ನೀ ಹಿಂದ್ ಕೊಡು.
ಏ ಮಾರ್ತಾರೆ ಯಾಕಿ? ಏ ಶಾನು, ಏ
ಲಾಲಿಪಾಪ್.
ಇಲ್ಲವಾ?
ಆ ಮಾರ್ತಾರೆ ತೆಗಿ ಸುಂಬ ತೆಗಿತಾವ.
ರಂಗೋಲಿ ಡಿಸೈನ್ ನೋಡ್ರಿ, ಸಿಂಪಲ್ ಆಗಿ 5 ಚುಕ್ಕಿ 5 ಲೈನಿಂದ ಈ ರೀತಿ ಹಾಕಿನ್ರಿ. ಇದಕ್ಕಿನ್ನ ಕುಕಮ ಬಂಡಾರ ಹಾಕ್ಬೇಕ್ರಿ. ಇನ್ನು ಈಗ ಹಾಕ್ತೀನಿ ರೀ, ಕುಕಮ ಬಂಡಾರ ಹಾಕ್ಬಿಡ್ತೀನಿ ರೀ ಅದ್ರಾಗ. ಕುರಿ ಎಲ್ಲ ಹೊರಗೆ ಕಟ್ಟಿ ಇದಕ್ಕೆ ಕಸ ಹೊಡಿಬಿಟ್ನಂತಂದ್ರೆ ನನ್ನ ಕೆಲಸ ಅಂದ್ರೆ ಕಸ ಬಾಂಡೆ ಎಲ್ಲದ್ರದ್ದು ಕಂಪ್ಲೀಟ್ ಆಗಿಬಿಡ್ತದೆ ರೀ. ಈಗ ಹೊರಗೆ ಕಟ್ಬಿಡ್ತೀನಿ ರೀ. ಹೊರಗೆ ಕಟ್ಟಿ ಇದಿಟ್ಟು ಕಸ ಹೊಡ್ಕೊಂಡ್ಬಿಡ್ತೀನಿ ರೀ. ಈ ಸುಖ ಹೊರಗೆ ಕಟ್ಟಿ ಯಾಕ ನಗಪ್ಪ ಮುತ್ತೆ? ಹಾಂ, ಒಂದು 2 ದಿನ ಆರಾಮಿರ್ಲಿಲ್ಲ ರೀ ಇದಕ್ಕೆ, ಈಗ ಆರಾಮಾಗ್ಯದ ರೀ. ಹೌದ್ಲಪ್ಪ? ನಮ್ಮ ನಾಗಪ್ಪ ಮುತ್ತೆ ರೀ ಇವ. ಅವ್ವ ಚಾ ಮಾಡ್ಯಾಳ್ರಿ, ಮತ್ತು ತೋಸು ಚಾ ತೋಸ್ ಹಾಕೊಂಡ ಇರ್ತೇವ್ರಿ.
ಅಲ್ಲೇ ಬರ್ಲೇನ ಇಲ್ಲೇ?
ಈಗ ನೋಡ್ರಿ, ಇಡ್ತಕನೇನ ಒಂದು ಸ್ವಲ್ಪ ಬಿಳಿ ರೊಟ್ಟಿ ಮಾಡೀನ್ರಿ. ಈಗ ಏನಂತಂದ್ರೆ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತದ್ರಿ. ಅಂದ್ರೆ ಕೊತ್ತಂಬರಿ ಸೊಪ್ಪು ಇರ್ಲಾರ್ದ, ಕೊತ್ತಂಬರಿ ಬೀಜ ಇರ್ಲಾರ್ದ, ಮತ್ತು ಹಿಟ್ಟು ಬೀಸ್ಕೊಂಡ್ ಬರ್ಲಾರ್ದ ಆರಾಮಾಗಿ ನಾವು ದಿನ ಜೋಳದ ರೊಟ್ಟಿ ಮಾಡ್ತೀವಲ್ರಿ, ಅದೇ ಜೋಳದ ರೊಟ್ಟಿ ಹಿಟ್ಟಿಲಿಂತ ಬೆರ್ಕಿ ರೊಟ್ಟಿ ರೀ, ಬಸ್ರಿ ಬಯಕೆ ಬೆರ್ಕಿ ರೊಟ್ಟಿನ ಅಂದ್ರೆ ಈಗ ಯಾರಾದ್ರೂ ಬಸ್ರಿ ಹೆಣ್ಮಕ್ಳು ಬಯಸಿದ ತಕ್ಷಣ ಬೇಕು ಅಂತ ಅನ್ನೋರಾದ್ರೆ ಹಿಟ್ಟಿಲ್ಲ, ಬೀಸ್ಕೊಂಬಂದಿಲ್ಲ, ಏನಿಲ್ಲ, ದಪ್ಪಟ ರೊಟ್ಟಿ ಬೇಕು ಅಂತ ಅಂತೇಳಿ ಆಸೆ ಪಡೋರಿಗೋಸ್ಕರ ನನ್ನ ಮನ್ಯಾಗಿರುವಂಥ ಇದೇ ಜೋಳ ಹಿಟ್ಟಿನ ರೊಟ್ಟಿ ಹಿಟ್ಟಿನಿಂತನ ನನ್ನ ಬೆರ್ಕಿ ರೊಟ್ಟಿ ಅಂದ್ರೆ ಬಸ್ರಿ ಬೇಕೆ ಬೆರ್ಕಿ ರೊಟ್ಟಿ ಮಾಡೋದಂತ ತೋರ್ಸ್ಲಿಕತ್ತೀನಿ ರೀ. ಈಗ ನಾನು ಇದ್ರೊಳಗಿಂದ ಹಿಟ್ಟು ತೊಗೊಂಡ ಇಷ್ಟ ಜೋಳ ರೊಟ್ಟಿ ಮಾಡೀನಿ ರೀ. ಅದರಿಂದ ಇನ್ನೊಂದು ಸ್ವಲ್ಪ ಜಿಗಿ ನಾನು ತೆಗೆದಿಟ್ಟೀನಿ ರೀ. ಇದು ನೋಡ್ರಿ ಜಿಗಿ, ಇದು ಅಂದ್ರೆ ಬಿಸಿ ನೀರು, ಕುದಿಯೋದ ಬಿಸಿ ನೀರು ಇರ್ತಾವಲ್ರಿ, ಆ ಕುದಿಯೋ ನೀರು ಹಾಕೊಂಡಿರೋದ್ರಿ. ರೊಟ್ಟಿ ಬೆಳ್ಳಕ್ಕೆ ನಾನು ಹಿಟ್ಟ ಮಾಡಿ ತೊಗೋತೀನಿ ರೀ. ಈಗ ಇದು ಅಂದ್ರೆ ಈ ಕೊತ್ತಂಬರಿ ಸೊಪ್ಪು ಇಲ್ಲ, ಮತ್ತು ಹಸಿ ಮೆಣಸಿನ್ಕಾಯಿ ಇಲ್ಲ, ಕೊತ್ತಂಬರಿ ಬೀಜ ಇಲ್ಲ, ಮತ್ತು ಏನು ಹಾಕಿ ಹಿಟ್ಟು ಬೀಸ್ಕೊಂಬಂದಿಲ್ಲ ಅಂದ್ರೂ ಆರಾಮಾಗಿ ರೊಟ್ಟಿ ಮಾಡ್ಕೊಳ್ಳೋದ ಹೆಂಗಂತ ತೋರ್ಸಕತ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ರೊಟ್ಟಿ ಮಾಡಾಕೇನ್ರಿ ಇದು ಅಂತ ಹಂಚಿನ್ಯಾಗ ಇಲ್ಲ.
I
hi. ಈಗ ಇದಕ್ಕೆ ನಾನು ಒಂದು ಚಿಟ್ಗಿ ಆಗುವಷ್ಟ ಅರ್ಶಿಣ ಪೌಡ್ರ್ ಹಾಕೊಂಡೇನ್ರಿ.
ಉಪ್ಪು
ಉಪ್ಪಲ್ರಿ, ಅರ್ಶಿಣ ರೀ.
ಹಸಿ
ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ.
ಉಪ್ಪು ಉತ್ತಿ ಉಪ್ಪು
ಉಪ್ಪು ರೀ.
ಖಾರ.
ಈಗ ಹೊಲಕ್ಕೆ ಹೋಲತ್ತೀರಿ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಅವ್ರಿಗೆ ಮಾಡ್ಕೊಟ್ರೆ ಹೋಗಲ್ಲ, ಹೋಗಿ ಹೋದ್ರು ಅವರು.
ಮಮ್ಮಿ, ನಾನು ಬಲ್ಲ ಅಲ್ಲಕ್ಕ. ಮಮ್ಮಿ, ನಾನು ಬಲ್ಲೆ.
ಎದಕ್ಕೆ ಎದಕ್ಕೆ ಬರ್ತಿ
ನಾನು ಬರ್ತೀನಿ ಅಲ್ಲಕ್ಕ.
ಹೊಲಕ್ಕೆ ಬರಕ?
ಮಮ್ಮಿ, ಕಿಕ್ಕಲ್ ಬಾಲ ತಕೊಂಡ್ ಬಲ್ಲೆ.
ಈಗ ಒಂದು ಚಮಚ ಖಾರದ ಪುಡಿ ಹಾಕೊಂಡೇನ್ರಿ.
ಮಮ್ಮಿ, ಕಿಕ್ಕಲ್ ಬಾಲ ತಕೊಂಡ್ ಬಲ್ಲೆ.
ಹಸಿ ಮೆಣಸಿನ್ಕಾಯಿ ಇಲ್ಲ ಅಂದ್ರೂ ನೀವು ಈ ರೀತಿ ಖಾರನೂ ಹಾಕೋಬೋದು.
ಮಮ್ಮಿ, ಮಮ್ಮಿ, ಬಾಲಕನ ಇದ್ದಾರ.
ಆ ತೆಗಿಯಪ್ಪ ಗಾಡಿ ತೆಗಿ ನಿಂದು.
ಮಮ್ಮಿ, ನಂಗೆ ಬಾಲಕನ ಸಾಕತ್ ಕೂತಾರ.
ಈಗ ಅಜ್ವೈನ ರೀ ಇವ
ಮಮ್ಮಿ, ನಂಗೆ ಬಾಲಕ ಸಾಕತ್ ಕೂತಾರ ನಂಗೆ.
ಚಾಕ್ಲೇಟ್ ಕೊಟ್ರ ಅಜ್ವೈನ ಒಂದ್ ಸ್ವಲ್ಪ ಹಿಂಗೆ
ನೀನ ಕೂತಾರ.
ಅಡಿ ಅಡಿ ಅಡಿ
ಮಮ್ಮಿ,
ಎಣಿತೀನಿ ರೀ.
ಅಡಿ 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 ಅಡಿ.
ಮಮ್ಮಿ, ನಂಗೆ ನಿನ್ನ ಸಾಕತ್ ಕೂತಾರ ಬಾಲಕರು.
ಅಜ್ವೈನ ಹಾಕೊಂಡಿನ್ರಿ.
ಮಮ್ಮಿ,
ತಂಗಿ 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 ಏನ್ ಮಾಡ್ಲತ್ತ ಕೇಳತ್ತೀನಿ.
ಆ
ಈಗ ಇದೆಲ್ಲ ಜಿಗಿ ಒಳಗ ಮಿಕ್ಸ್ ಮಾಡ್ಕೊಂಡ ನಾದ್ಕೋಬೇಕ್ರಿ.
ಅದೇ ಅಲ್ಲುತ್ತಾ. ಮಮ್ಮಿ, ಹ್ಞೂ, ಅಲ್ಲುತ್ತಾ ತಂಗಿ.
ತಂಗಿ ಹೊರಗೆ ಹೊರಗೆ ಹೊರಗೆ.
ಆ ಅದಕ್ಕಾತ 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 ಅದಕ್ಕೆ
ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದು ಚಂದತ್ತಾಗಿ ಈಗ ರೊಟ್ಟಿ ಮಾಡಕ್ ಹಿಟ್ಟಾಗ್ತವಲ್ರಿ, ಸೇಮ್ ಹಂಗೆ ನಾದ್ಕೋಬೇಕ್ರಿ ಇದು.
ಅದಕ್ಕೆ ಅದಕ್ಕ
ಬಿಸಿ ಬೇಕೀಗ ಬಿಸಿ.
ಆ ಬಿಸಿತ.
ಹ್ಞೂ, ತೊಂದ್ರೆ ನಾಯಿ.
ಬಸ್ರಿ ಬೈಕೆಯ ಬೆರ್ಕಿ ರೊಟ್ಟಿ ಬೇಕು ಅಂದಾಗ ದಿಢೀರ್ ಅಂತೇಳಿ ಮಾಡ್ಕೋಬೋದು.
ಇಲ್ಲ ಇಲ್ಲ.
ನಾಯಿಲ್ಲ.
ಇಲ್ಲ.
ಈಗ ಬರ್ತಾವ.
ಬರ್ತಿದ್ದ.
ನೋಡ್ರಿ, ಹಿಂಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು
ಬಾ.
ಹಿಟ್ಟ ನಾದ್ಕೊಲತ್ತೀನಿ ನಾನು.
ಬಾ ಬಾ ಅದಲ್ಲ. ಮಮ್ಮಿ, ಬಾ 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 ನೀನು.
ಬಾ ಯಾವ.
ಮಮ್ಮಿ, ನಾನು ಅಲ್ಲಕೊಳ್ಳಿ. ಆ ಆ ಆ.
ಎಣ್ಣೆ ತಗೊಂಡು.
ಹಿಟ್ಟ ನಾದ್ಕೊಳ್ಳೋದಂತೂ ಆಗ್ಯದ್ರಿ. ಈಗ ಒಂದು ಉಳ್ಳಿ ಕಡ್ಕೊಂಡಿನ್ರಿ ನಾನು. ಕಡ್ಕೊಂಡ ಈಗ ಈ ರೀತಿ ಒಂದು ಸ್ವಲ್ಪ ಮಿಕ್ಕೊಂಡ ಈಗ ಇಷ್ಟ ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿನ್ರಿ.
ಅರಿಬೇಡ, ಏ ಫೋಟೋ ಅರಿಬೇಡ. ಬರ್ತದ ಬರ್ತದ, ಅರಿಬೇಡ ಅದ.
ಇದ ಹಿಟ್ಟ ಜಲ್ದಿ ಹಿಡ್ಕೊಲತ್ತೀನಿ ರೀ ನಾನು. ಜಲ್ದಿ ಹಿಡ್ಲಾಕ ಹಿಟ್ಟು ತೊಗೊಂಡೀನಿ. ಈಗ ಎಷ್ಟು ಬೇಕಷ್ಟ ಜಲ್ದಿ ಹಿಡಿದ್ಬಿಟ್ಟು ಹಿಟ್ಟು ತೊಗೊಂಡೀನಿ. ಒಂದು ಸ್ವಲ್ಪ ಬಿಳಿ ಎಳ್ಳು ತೊಗೊಂಡೀನಿ, ಒಂದು ಸ್ವಲ್ಪ ಅಡುಗೆ ಎಣ್ಣೆ ತೊಗೊಂಡೀನಿ ರೀ. ಈಗ ರೊಟ್ಟಿ ಬಡಿತೀನಿ. ಹಿಟ್ಟ ನಾದ್ಕೊಳ್ಳೋದ ಮೇನ್ ರೀ ಹಿಟ್ಟು ಎಷ್ಟು ಚಂದ ಹದವಾಗಿ ನಾದ್ಕೊತಿಲ್ರಿ, ರೊಟ್ಟಿಗಳ ಅಷ್ಟ ಚಂದತ್ನಾಗ ಬರ್ತಾವ್ರಿ. ಮೇನ್ ಅಂತಂದ್ರ ರೊಟ್ಟಿ ಚಂದ ಬರ್ಬೇಕ್ರಿ ಬಡಿಲಕ.
ಅಜ್ಜಿ ಪಾಪ పోತು, ಮಮ್ಮಿ పోತು. ಅಜ್ಜಿ ಪಾಪ పోತು, ಮಮ್ಮಿ పోతాರ. ಅಜ್ಜಿ ಪಾಪ పోತು, ಮಮ್ಮಿ పోತಾರ.
ಒಂದ್ ಸ್ವಲ್ಪ
ತೆಗ್ದಿರು.
ಅಜ್ಜಿ ಮಮ್ಮಿ ನೀ పోತು, ಮಮ್ಮಿ ಮಮ್ಮಿ ನೀ పోತು, ಮಮ್ಮಿ ನೀ పోತು, ಪಾಪ పోతాರ.
ಹಿಂಗ್ ಕೈಲಿಂದ ಬಡ್ದಿ ಈಗ ಎರಡು ಕೈಲಿಂದ ರೀ. ಸರಿ
ಮಮ್ಮಿ ನೀ పోತು, ಪಾಪ పోతాರ.
ಹ್ಞೂ ಇಲ್ಲಿ ಸರಿ.
ಮಮ್ಮಿ ನೀ పోತು, ಪಾಪ పోతాರ.
ಹ್ಞೂ ಅದ ಸರಿ, ಇದು ಸರಿ.
ಅಜ್ಜಿ ಮಮ್ಮಿ ನೀನಲ್ಲ. ಅಜ್ಜಿ ಪಾಪ పోತು, ಪಾಪ పోತು, ಪಾಪ పోತು,
ಈಗ ನೋಡ್ರಿ ರೊಟ್ಟಿ ಇಷ್ಟು ಬಡದ್ಮೇಲೆ ಎಳ್ಳ ಎರಡು ಸರ್ತಿ ಹೆಂಗೆ ಹೆಂಗೆ ಹಚ್ಚೋದಂತಾನು ತೋರಿಸ್ತೀನಿ ರೀ. ಇಷ್ಟು ಬಡದ್ಮೇಲೆ ನೋಡ್ರಿ ಈ ರೀತಿ ಎಳ್ಳು ಹಾಕೊಂಡಿನ್ರಿ ನಾನು ರೊಟ್ಟಿ ಮ್ಯಾಗ.
ಪಾಪ పోತು,
ನೋಡು
ಅಂದ್ರೆ ಎರಡು ಥರ ಎಳ್ಳು ಹಚ್ಚೋದು ತೋರಿಸ್ತೀನಿ
ಪಾಪ
ನೋಡು
ರೀ ನಾನು ಇವತ್ತ.
పోತು, ಪಾಪ
ನೋಡು ಅಂತವನು.
ಇಷ್ಟ ಎಳ್ಳು ಹಚ್ಕೊಂಡ ನೋಡ್ರಿ ಹಿಂಗೆ ಕೈಲಿಂತ ಒಂದ್ ಸ್ವಲ್ಪ ಈ ರೀತಿ ಒತ್ತಬೇಕ್ರಿ.
పోತು, ಪಾಪ పోತು, ಮಮ್ಮಿ ಮಮ್ಮಿಂದು పోತು.
ಅಂದ್ರೆ ಇವು ಎಳ್ಳುಗಳ ಅಂಟ್ಕೋತಾವ್ರಿ.
ಅಜ್ಜಿ ಮಮ್ಮಿ ಮಮ್ಮಿ ನಂಗೆ పోತು ಅಲ್ಲ.
ಈಗ ಬಿಡಮ್ರಿ. ಆದ್ರೆ ಇದ್ರಕ್ಕಿಂತ ಭಾರಿ ಇರುವಂತ ಒಂದ ಇನ್ನೊಂದು ವಿಧಾನ ಬಿ ತೋರಿಸ್ತೀನಿ ನಾನು ಎಳ್ಳು ಹಚ್ಚೋದ.
ಸಮುದ್ರ ಕೊಡ್ತಾ.
ಅಜ್ಜಿ ಸಬುದಿ ನೀರು ಹಾಕಿನಿ. ಅಜ್ಜಿ ಸಬುದಿ ನೀಲ.
ನೋಡ್ರಿ ರೊಟ್ಟಿ ಅಂತೂ ರೆಡಿ ಐತ್ರಿ. ಈಗ ಹಂಚ ಇರ್ತಕ ಆರ್ಯದಲ್ರಿ ಹಂಚ ಒಂದ್ ಸ್ವಲ್ಪ ಬಿಸಿ ಆಗಿರ್ಬೋದ್ರಿ.
ಅಜ್ಜಿ ಅಜ್ಜಿ ಪಾಪನು,
ಈಗ ನೋಡ್ರಿ ನಾನು ಒಂದ್ ಜೋಳದ ರೊಟ್ಟಿ ತೊಗೊಂಡ್ರಿ ಬಡ್ದಿದ್ದ, ಇದ್ರ ಮೇಲೆ ಹಾಕೊಂಡ ಈ ರೀತಿ ಹಾಕೊಂಡ್ರ ನಮ್ಗೆ ರೊಟ್ಟಿ ಎಲ್ಲಿ ಹುದ್ದಿ ಬೀಳಲ್ಲ, ಹಾಕ್ಲಕ್ಕೂ ಭಾಳ ಸುಲಭ ರೀ.
ಅಜ್ಜಿ ಪಾಪನು, ಅಜ್ಜಿ ಪಾಪನೇ. ಅಜ್ಜಿ ಪಾಪನು.
ಕೈಲಿತ್ನು ಹಾಕಲಕ್ಕೂ ಬರ್ತದ್ರಿ. ಆದ್ರ ಬರ್ಲಾರ್ದವ್ರಿಗೆ ಈ ರೀತಿ ಹಾಕ್ಬೋದು ಅಂತ ಹೇಳಿ ನಾನು ತೋರ್ಸಿನ್ರಿ.
ಅಜ್ಜಿ ಬಲ್ಲದೆ.
ಈಗ ನೀರ್ ಹಚ್ಚಮ್ಮ ರೊಟ್ಟಿ.
ಅಜ್ಜಿ ಅಕ್ಕಿ ಅದತ್ತ ಕುಡುಬಾರ ಅಕ್ಕಿ.
ಈಗ ನೀರ್ ಹಚ್ಚಿನ್ರಿ, ಒಂದ್ ಸ್ವಲ್ಪ ಹೊತ್ತು ಬಿಡಮ್ರಿ. ಈಗ ನೋಡ್ರಿ ಮತ್ತೊಂದು ಉಳಿ ತೊಗೊಂಡೇನ್ರಿ ನಾನು ಹಿಟ್ಟ ಒಂದ್ ರೊಟ್ಟಿ ಆಗುವಷ್ಟ ಈ ರೀತಿ ಉಂಡಿ ಮಾಡ್ಕೊಂಡ ಒಂದ್ ಸ್ವಲ್ಪ ಬಳೆಲಿಂದ ಹಿಂಗ್ ಒತ್ತಿ ಇದ ಎಳ್ಳವಲ್ರಿ ಬಟ್ಲದಾಗ ಈ ಎಳ್ಳಿನ ಮೇಲೆ ಈ ರೀತಿ ಈ ಗಾಲಿನ ಈ ರೀತಿ ಒತ್ತಿ ತೊಗೊಂಡೇವಂತಂದ್ರ ಎಳ್ಳು ನೋಡ್ರಿ ಎಷ್ಟು ಚಂದ ಅಂಟ್ಕೊಂಡಾವು.
ನಾನು ಕೂತಿನ ಅದಕ್ಕ. ಅಜ್ಜಿ ಐ ಮತ್ತೆ ಅಜ್ಜಿ ಅಕ್ಕದ ಬಾಳೆ ಅಕ್ಕದ ಬಾ ಬಾಳೆ.
ಈಗ ಸ್ವಲ್ಪ ಬುಡಕ್ಕೆ ಹಿಟ್ಟು ಹಾಕಿ ಹಿಂಗ ಇಟ್ಟೇವಂತಂದ್ರ ಹಿಂಗ್ ಬೇಡ್ರಿ ಒಂದ್ ಎಳ್ಳು ಉಚ್ಚಲ್ರಿ ಇವು ಎಳ್ಳ. ಇವು ಆದ್ರ ಭಾಳ ಕರೆಕ್ಟಾಗಿ ಕುಂದಿರ್ತಾವ್ರಿ, ಅದ್ರದ್ದು ಎಳ್ಳ ಉಚ್ಕೊಂಡ್ಬಿಡ್ತಾವ್ರಿ.
ಪಪ್ಪ ನಂಗೆ ಕೋಕೊಂಡಿಲ್ಲ ಪಪ್ಪ.
ಆದ್ರೆ ಇದ್ರದ್ದು ಕರೆಕ್ಟಾಗಿ ಕೂಡ್ತಾವ್ರಿ. ಈ ರೀತಿ ರೊಟ್ಟಿ ತಿರು ಹಾಕೊಂಡ್ಬಿಡ್ತೇನ್ರಿ.
ಅದು ನಂಗೆ ಕೋಕೊಂಡಿಲ್ಲ ಪಪ್ಪ. ಇಲ್ಲ ಇಲ್ಲಿ ಅಜಿನ ಪಪ್ಪ ಇಲ್ಲ, ಅಲ್ಲ ಕೋಕೊಂಡಿಲ್ಲ.
ಈಗ ಇದಕ್ಕ ತಿರು ಹಾಕೊಂಡ್ಮೇಲೆ ಎಣ್ಣೆ ರೀ ಒಂದ್ ಸ್ವಲ್ಪ ಹಿಂಗ ಬಳ್ಳಿಲಿಂತ ತಗೊಂಡ ಈ ರೀತಿ ರೊಟ್ಟಿಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಡಮ್ರಿ ಕೈಲಿಂದ.
ಏಕೆ ಚಾಲುತ್ತ ಏಕೆ ಏಕೆ ಚಾಲುತ್ತ ಅದೇ ತಪ್ಪ.
ನೀವು ಕೈಲಿಂತ ಇರ್ಲಿಕ್ಕ ಬ್ರಷ್ಲಿಂತ ಹಚ್ಕೊಬೋದ್ರಿ. ನಾನು ಕೈಲಿಂತ ರೊಟ್ಟಿ ಅಂದ್ರೆ ನಮ್ಗೆ ಕೈಲಿಂತರ ಹಚ್ತೀನಿ ನಾನು ಜಾಸ್ತಿ ಎಲ್ಲದಕ್ಕೂ.
ಅತ್ತ ಹೋಗ ಬಾ ಸಾವತ ಬಾರ.
ಈಗ ಎಣ್ಣೆ ಸೇರಂತ ಅದಕ್ಕೆ ಒಂದು ಸ್ವಲ್ಪ ಬಡದ್ರಿ ಹಿಟ್ಟಿಗೆ. ಈಗ ಮತ್ತೆ ರೊಟ್ಟಿ ಬಡಿಲತ್ತೀನಿ.
ಅಜ್ಜಿ
ನೀವು ಬೇಕಂದ್ರೆ ಎರಡು ಸೈಡ್ನು ಎಣ್ಣೆ ಹಚ್ಕೊಬೋದ್ರಿ, ಒಂದ್ ಸೈಡ್ನು ಎಣ್ಣೆ ಹಚ್ಕೊಬೋದ್ರಿ.
ಅಜ್ಜ ಹೋಗಮ್ಮ.
ಎಣ್ಣಿನೂ ಎರಡು ಥರ ಹಚ್ಚಕ್ ಬರ್ತದೆ, ಮತ್ತ ಎಳ್ಳು ಹಚ್ಲಕ್ಕೂ ಎರಡು ಥರ ಬರ್ತದೆ.
ಅಜ್ಜ ಅಕ್ಕಿ ಬಿಟ್ಟು ಬಾ. ಅಜ್ಜ ಅಲ್ಲ ಹೋಗಮ್ಮ. ಅಜ್ಜಿ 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 ಅಲ್ಲ ಹೋಗಮ್ಮ.
ಈಗ ತಿರು ಹಾಕೋತೀನಿ ರೀ ನೋಡ್ರಿ. ಈಗ ಹಿಂಗೆ ತಿರು ಹಾಕಿದ ತಕ್ಷಣ ಎಣ್ಣೆ ಹಚ್ಚಿದಿರ್ತಲ್ರಿ, ಫುಲ್ ಹೊಗೆ ಎದ್ದು ಬಿಡ್ತದೆ ನೋಡ್ರಿ ರೊಟ್ಟಿ ಮ್ಯಾಗೆಲ್ಲ.
ಅಜ್ಜಿ ಅಲ್ಲ ಹೋಗ. ಅಜ್ಜಿ ಬತ್ತ ಅಕ್ಕಿ ಅಕ್ಕಿ ಬತ್ತ ಇಲ್ಲಿಗೆ. ಅಜ್ಜಿ ಪಪ್ಪನ್ ಬಾತು.
ನೋಡ್ರಿ ಬಸ್ರಿ ಬೈಕೆ ದಪಾಟಿ ರೊಟ್ಟಿ ರೆಡಿ ಐತಿ ಒಂದ.
ಅಜ್ಜಿ ಪಪ್ಪನ್ ಬಾತು.
ಈಗ ಇದು ಒಂದು ಎಣ್ಣೆ ಒಂದ ದಗ ದಗ ಅಂತ ಹತ್ತದ. ಈಗ ನೋಡ್ರಿ, ಇದು ಎಣ್ಣೆ ಅದಲ್ರಿ. ಈ ಎಣ್ಣೆ ಒಳಗೆ ಒಂದು ಸ್ವಲ್ಪ ಹಿಂಗೆ ಬಳೆದಿ ರೊಟ್ಟಿಗೆ ನೀವು ಹಂಚಿನಾಗ ಹಚ್ಲಕ್ ಬರ್ಲಿಕ್ಕಂದ್ರೆ ಕೈ ಸುಡ್ತದ ನೋಡ, ಈ ರೀತಿನೂ ಹಚ್ಕೋಬೋದ್ರಿ. ಮೊದ್ಲೇ ನೋಡ್ರಿ, ನಾನು ಇಲ್ಲಿ ಎಣ್ಣೆ ಹಚ್ಚಿನ್ರಿ. ಈಗ ರೊಟ್ಟಿಗೆ ಎಲ್ಲ ಕಡೆಗೂ ಒಂದು ಸ್ವಲ್ಪ ರೀ ಎಣ್ಣೆ ಜಾಸ್ತಿ ಹಚ್ಲಕ್ಕೂ ಹೋಗ್ಬಾರ್ದ್ರಿ, ಅಷ್ಟ ಕಡಿಮೆ ಹಚ್ಕೊಂಡ್ರೆ ಸಾಕ್ರಿ. ಈಗ ಇದ ಹಂಚಿಗೆ ಹಾಕೋತೀನಿ ನೋಡ್ರಿ. ಈಗ ನಾನು ರೊಟ್ಟಿ ಕೈಲಿಂದ ಹಾಕೀನಿ. ಆಗಳಾಯ್ತಾ ರೊಟ್ಟಿ ಮೇಲೆ ಹಾಕೋದು ತೋರ್ಸಿನ್ರಿ. ಈಗ ಕೈಲಿಂದ ರೊಟ್ಟಿ ಹಾಕೀನ್ರಿ. ಸೇಮ್ ಹಿಂಗೆ ರೀ ರೊಟ್ಟಿ ಮಾಡೋದು. ಈ ಜೋಳದ ರೊಟ್ಟಿ ಹೆಂಗೆ ಮಾಡ್ತಾರಲ್ರಿ ಹಂಗೆ ರೀ. ಆದ್ರೆ ಮಾಡೋ ವಿಧಾನ ಒಂದು ಸ್ವಲ್ಪ ಚೇಂಜ್ ಇರ್ತದೆ. ನೀವು ಬೇಕಂದ್ರೆ ಈ ಸೈಡ್ನು ಎಣ್ಣೆ ಹಚ್ಬೋದ್ರಿ, ಕೆಲವೊಬ್ರು ಹಂಗೂ ಮಾಡ್ತಾರ್ರಿ. ಜಾಸ್ತಿ ಎಣ್ಣೆ ಇಷ್ಟಪಡೋದಾರ ನಾವು ಈ ಸೈಡ ನೀರನ್ನ ಹಚ್ಕೋಬೋದ್ರಿ. ನೀರು ಹಚ್ಲಕ್ ಹೋಗಿ ರೊಟ್ಟಿ ಕಿತ್ಕೊಂಡ್ ನೋಡ್ರಿ. ಎಲ್ಲ ಒಂದು ಸ್ವಲ್ಪ ಜರ ಉರಿ ಜಾಸ್ತಿ ಆಗ್ಯದಲ್ರಿ, ಬರ ಬರ ಅಂತ ಹೇಳಿದ್ರಿ ನೀರು ಹಚ್ಚಾರ್ ಬಿ ಅದಕ್ಕೆ ಇಕ್ಕಿತ್ತತ್ರಿ ಅದು. ನೀರು ಹಚ್ಬೇಕಾದ್ರ ಸ್ವಲ್ಪ ಹುಷಾರಾಗಿ ಹಚ್ಬೇಕ್ರಿ, ಇಲ್ಲಿಕಂದ್ರ ಇಲ್ಲ ನಂದು ಹೆಂಗೆ ನೋಡ್ರಿ ರೊಟ್ಟಿ ಹಿಂಗಾಗ್ಬಿಡ್ತದೆ. ಈಗ ತಿರು ಹಾಕೊಂಡೇನ್ರಿ ನೋಡ್ರಿ. ಇದೇ ರೀತಿ ನಾನೀಗ ಎಲ್ಲ ರೊಟ್ಟಿನೂ ಮಾಡಿಬಿಟ್ಟ ತಗೋತೀನಿ ರೀ. ಎಳ್ಳು ನಾನು ಜಾಸ್ತಿ ಹಿಂಗ ಹಚ್ತೀನಿ ರೀ ಗಾಲಿಗೆನ, ಯಾಕಂದ್ರ ಸುಮ್ಮನೆ ಎಳ್ಳ ಕಿತ್ತು ಬಿಡ್ತಾವ ಅಂತೇಳಿ ಹಿಂಗೆ ಹಚ್ತೀನಿ.
ಫೋಟೋ
ರೆಡಿ ಬೆರ್ಕಿ ರೊಟ್ಟಿ. ಈಗ ಇದೇ ಸೇಮ್ ನಾನು ಬೆರ್ಕಿ ರೊಟ್ಟಿ ಎಲ್ಲಷ್ಟು ಬೆರ್ಕಿ ರೊಟ್ಟಿನೂ ಮಾಡಿ ತಗೋತೀನಿ ರೀ. ನೋಡ್ರಿ ರೊಟ್ಟಿ ಎಷ್ಟು ಚೆನ್ನಾಗ್ಯಾವ ಅಂತೇಳಿ. ಭಾಳ ಅಂದ್ರೆ ಬ್ಯಾಡ ತೆಳ್ಳಗ. ನೀವು ಬಸ್ರಿ ಬೇಕೈತೆ ಬಸ್ರಿ ಇದ್ದೋರ ಮಾಡ್ಕೊಂಡು ತಿನ್ಬೇಕಂತಲ್ರಿ. ಇಷ್ಟಪಡೋರ ಈ ರೀತಿ ರೊಟ್ಟಿ ಇಷ್ಟಪಡೋರು ಯಾರು ಬೇಕಾದ್ರೂ ಮಾಡ್ಕೊಂಡು ನೋಡ್ರಿ.
ಬಸರಿ ಬಯಕೆಯ ತಪಾಟಿ ರೊಟ್ಟಿ ರೆಡಿಯಾಗ್ಯಾವ ನೋಡ್ರಿ. ಮಸ್ತ್ನಾಗಿ ಸೂಪರಾಗಿ ಹೆಂಗೆ ಬಂದಾವ ನೋಡ್ರಿ. ನೀವು ಕೂಡ ಈ ರೀತಿ ಯಾವುದೇ ಚಿಂತೆ ಇರ್ಲಾರ್ದ ಹಿಟ್ಟಿರ್ಲಿಕ್ಕೂ ಈ ರೀತಿ ದಪಾಟಿ ರೊಟ್ಟಿ ಬೇಕು ಅನ್ನಿಸ್ದಾಗ ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಇರ್ತಾವ. ಇವತ್ತು ನಾನು ಮಾಡಿರೋ ದಪಾಟಿ ರೊಟ್ಟಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.